ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೈವ ವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ನೋಡ್ತಾ ಇದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ Calvary vagdhana ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಮುಂಜಾನೆ ಸಮಯದಲ್ಲಿದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ 43ನೇ ಅಧ್ಯಾಯ 2ನೇ ವಚನ ಆಗಿರುತ್ತೆ ಪ್ರಿಯರೇ. ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದೆನಲ್ಲ. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮಗೆ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಯೆಶಾಯ ಪ್ರವಾದಿ ತನ್ನ ಜನರಿಗೆ ಹೇಳ್ತಾ ಇದ್ದಾರೆ, ಯೆಹೋವ ದೇವರು ಹೀಗೆ ಹೇಳ್ತಾ ಇದ್ದಾರೆ, ನಿಮ್ಮನ್ನು ಸೃಷ್ಟಿಸಿದಂಥ ದೇವರು, ನಿಮ್ಮನ್ನು ವಿಮೋಚಿಸಿದಂಥ ದೇವರು ಹೀಗೆ ಹೇಳ್ತಾ ಇದ್ದಾರೆ, ನೀವು ಭಯಪಡಬೇಡಿರಿ, ನಾನು ನಿಮ್ಮನ್ನು ವಿಮೋಚಿಸಿದ್ದೇನೆ, ನಿಮ್ಮ ಹೆಸರಿಡಿದು ಕರೆದಿದ್ದೇನೆ, ನೀವು ಭಯಪಡಬೇಡಿರಿ ಎಂಬುದಾಗಿ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಈ ವಿಷಯದಲ್ಲಿ ನೀವು ಭಯ ಪಡ್ತಿದ್ರು ಪ್ರಿಯರೇ. ಕುಟುಂಬ ವಿಷಯದಲ್ಲಿ, ಭಯಂಕರ ಪರಿಸ್ಥಿತಿಗಳಲ್ಲಿ, ಕೋರ್ಟ್ ಕೇಸ್ ವಿಷಯಗಳಲ್ಲಿ, ರೋಗದಲ್ಲಿದ್ದಂಥ ಪರಿಸ್ಥಿತಿಯಲ್ಲಿ, ಸಮಸ್ಯೆಗಳು ಎದುರಾಗುವಂಥ ಪರಿಸ್ಥಿತಿಯಲ್ಲಿ, ನಮ್ಮ ಜೀವಿತದಲ್ಲಿ ಭಯ ಭಯ ಪ್ರತಿಯೊಂದು ವಿಷಯದಲ್ಲಿ ನಾವು ಭಯ ಪಡುವಂತರಾಗಿರ್ತೀವಿ ಪ್ರಿಯರೇ. ಅದರಲ್ಲಿ ಯೆಶಾಯ ಪ್ರವಾದಿ ಹೇಳ್ತಾರೆ ತನ್ನ ಜನರಿಗೆ, ನನ್ನ ಜನರೇ ಭಯಪಡಬೇಡಿರಿ, ದೇವರು ನಿಮ್ಮನ್ನು ವಿಮೋಚಿಸಿದ್ದಾನೆ, ದೇವರು ನಿಮ್ಮೊಟ್ಟಿಗೆ ಇರ್ತಾನೆ, ದೇವರು ನಿಮ್ಮ ಸಂಗಡ ಇರ್ತಾರೆ ಎಂಬುದಾಗಿ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮಗೆ ಎದುರಾಗುವಂತಹ ಎಲ್ಲ ಪರಿಸ್ಥಿತಿಗಳಿಂದ ದೇವರು ಭಯದಿಂದ ಬಿಡುಗಡೆ ಮಾಡ್ತಾ ಇದ್ದಾರೆ ಪ್ರಿಯರೇ. ನಾವು ಭಯ ಪಡುವಂತ ಅವಸರವಿಲ್ಲ ಪ್ರಿಯರೇ. ಆತನು ನಮ್ಮನ್ನು ವಿಮೋಚಿಸಿದಂಥ ದೇವರು, ಆತನು ನಮ್ಮ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ನಮ್ಮ ಸಂಗಡ ಇರುವಂಥ ದೇವರು. ನಾವು ಹೋಗುವಾಗಲೂ ಬರುವಾಗಲೂ ನಮಗೆ ಇದ್ದಂಥ ಪ್ರತಿಯೊಂದು ಸ್ಥಳದಲ್ಲಿಯೂ ಆತ ನಮ್ಮ ಸಂಗಡ ಇದ್ದು ನಮ್ಮನ್ನು ಕಾಯುವಂಥ ದೇವರು. ಈ ಮುಂಜಾನೆ ಸಮಯದಲ್ಲಿ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರು ಪ್ರಿಯರೇ. ಎಷ್ಟು ಜನರ ಜೀವಿತದಲ್ಲಿ ಭಯ ಇದ್ದಂಥ ಪರಿಸ್ಥಿತಿಯಲ್ಲಿ ಯಾವ ವಿಷಯದಲ್ಲಿ ಆಲೋಚನೆ ಮಾಡ್ತಿದ್ರು, ಅಯ್ಯೋ ನಮ್ಗೆ ಈ ಥರ ನಮ್ಮ ಸಮಸ್ಯೆಗಳು, ಈ ಥರ ಭಯ, ನಮ್ಮನ್ನ ಯಾರು ನೋಡ್ತಾರೆ, ನಮ್ಮನ್ನು ಯಾರು ನಮ್ಮನ್ನು ಸಹಾಯ ಮಾಡ್ತಾರೆ, ಇಂಥ ಪರಿಸ್ಥಿತಿನ ನಮ್ಗೆ ಯಾರು ತಪ್ಪಿಸ್ತಾರೆ ಎಂಬುದಾಗಿ ಯೋಚಿಸ್ತಾ ಇದ್ದಾರೆ ಪ್ರಿಯರೇ. ಆದರೆ ಭಯ ಪಡಬೇಡ್ರಿ. ಯಾವ ಮನುಷ್ಯರು ಮಾತು ಕೊಟ್ಟು ಮಾತು ತಪ್ಪೋದು ಪ್ರಿಯರೇ, ಆದರೆ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ತಪ್ಪೋದಿಲ್ಲ ಪ್ರಿಯರೇ. ಆತ ನಮ್ಮನ್ನು ವಿಮೋಚಿಸಿದಂಥ ದೇವರು, ನಮ್ಮನ್ನು ಹೆಸರಿಡಿದು ಕರೆದಂಥ ದೇವರು, ಆತ ನಮ್ಮನ್ನು ಎಂದಿಗೂ ಕೈ ಬಿಡುವಂಥ ದೇವರಲ್ಲ ಪ್ರಿಯರೇ. ನಾವೆಷ್ಟೇ ಭಯಂಕರ ಪರಿಸ್ಥಿತಿಯಲ್ಲಿ ಭಯದಲ್ಲಿದ್ದಂಥ ನಮ್ಮ ಜೀವಿತನು ಈ ಮುಂಜಾನೆ ಸಮಯ ದೇವರು ನಮ್ಮಿಂದ ಬಿಡುಗಡೆ ಮಾಡ್ತಾ ಇದ್ದಾರೆ ಪ್ರಿಯರೇ.
ಭಯಪಡಬೇಡಿರಿ, ನಾನು ನಿಮ್ಮನ್ನು ವಿಮೋಚಿಸಿದನಲ್ಲ. ಆತ ನಮ್ಮನ್ನು ವಿಮೋಚಿಸಿದಂಥ ದೇವರು, ಆತ ನಮ್ಮನ್ನು ಕರೆದಿದಂಥ ದೇವರು, ಆತ ನಮ್ಮ ಸಂಗಡ ಇರುವಂಥ ದೇವರು. ನೋಡಿ ಪ್ರಿಯರೇ, ಒಂದು ಉದಾಹರಣೆ ನೋಡ್ಕೊಳ್ಳೋಣ. ಒಂದು ಕೋಳಿಯು ತನ್ನ ಮರಿಗಳನ್ನು ಯಾವ ರೀತಿ ಕಾಯ್ದು ಕಾಪಾಡುತ್ತೆ ಅಂದ್ರೆ, ಆ ಮರಿಗಳಿಗೆ ಬರುವಂಥ ಅಪಾಯವು ಎಷ್ಟೇ ಬರಲಿ ಅವು ಭಯ ಪಡುವುದಿಲ್ಲ. ಯಾಕಂದ್ರೆ ತನ್ನ ತಾಯಿ ತನ್ನ ರೆಕ್ಕೆ ನೆರಳಲ್ಲಿ ಏನ್ ಮಾಡುತ್ತೆ, ಆ ಮರಿಗಳನ್ನು ಬಚ್ಚಿಟ್ಟುಕೊಳ್ಳುತ್ತೆ ಪ್ರಿಯರೇ. ಆ ಮರಿಗಳೆಷ್ಟು ಧೈರ್ಯ, ನನ್ನ ತಾಯಿ ನನ್ನೊಟ್ಟಿಗೆ ಇದ್ದಾಳೆ, ಎಷ್ಟೇ ಭಯಂಕರ ಶೋಧನೆ ಬರಲಿ ಆದರೆ ನಾವು ಶೋಧನೆಗೆ ಗುರಿಯಾಗುವುದಿಲ್ಲ ಎಂಬುದಾಗಿ ಆ ಹಕ್ಕಿಗೆ ಎಷ್ಟು ವಿಶ್ವಾಸ ಇರುತ್ತೆ ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಆದರೆ ನಮ್ಮನ್ನು ನಿಮ್ಮನ್ನು ಸೃಷ್ಟಿ ಮಾಡಿದಂಥ ದೇವರು, ಆತನು ತನ್ನ ಪರಿಶುದ್ಧವಾದ ರಕ್ತದಿಂದ ನಮ್ಮನ್ನು ತೊಳೆದಂಥ ದೇವರು, ಆತ ನಮ್ಮ ಸ್ವಂತ ಮಕ್ಕಳಾಗಿ ನಮ್ಮನ್ನು ಆರಿಸ್ಕೊಂಡಿದ್ದಂಥ ದೇವರು. ನಾವು ನೀವು ನಮಗೆ ಎದುರಾಗುವಂಥ ಪ್ರತಿಯೊಂದು ಭಯದ ಪರಿಸ್ಥಿತಿಗಳು ಬಂದಾಗ ನಾವು ಭಯ ಪಡಬಾರ್ದು ಪ್ರಿಯರೇ. ಎಷ್ಟೇ ಭಯ ಬರಲಿ ನಮ್ಮ ಜೀವಿತದಲ್ಲಿ, ಆದರೆ ನಾವು ದೇವ್ರ ಮೇಲೆ ಆಧಾರ ಇಟ್ಟು ನಾವು ಪ್ರಾರ್ಥಿಸುವಂತರಾಗಿರ್ಬೇಕು. ನಮ್ಮನ್ನು ಸೃಷ್ಟಿಸಿದಂಥ ದೇವರು, ನಮ್ಮನ್ನು ರೂಪಿಸಿದಂಥ ದೇವರು, ನಮ್ಮೊಟ್ಟಿಗಿರುವಂಥ ದೇವರು, ಜೀವ ಸ್ವರೂಪನಾದ ದೇವರು ನಮ್ಮೊಟ್ಟಿಗಿದ್ದಾರೆ ಎಂಬುದಾಗಿ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ವಾಗ್ದಾನ ಎಷ್ಟು ಜನರು ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಿದ್ರು. ಇನ್ಮೇಲೆ ನೀವು ಭಯ ಪಡುವಂತ ಅವಸರವಿಲ್ಲ ಪ್ರಿಯರೇ. ಆತ ನಮ್ಮನ್ನು ವಿಮೋಚಿಸಿದ್ದಾನೆ ಎಂಬುದಾಗಿ. ಸರ್ವಶಕ್ತನಾದ ದೇವರು, ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ಆತ ನೆರವೇರಿಸುವಂಥ ದೇವರಾಗಿದ್ದರು ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನವು ನಿಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವಾದಕರವಾಗಿ ಮಾರ್ಪಡಿಸ್ತಾರೆ ಪ್ರಿಯರೇ. ಆಮೇನ್. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳಿ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಅಪ್ಪ ನೀವು ನೆರವೇರಿಸುವಂತ ದೇವರು ತಂದೆ. ಅಪ್ಪ ನೀವು ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನ ತಪ್ಪುವಂತ ದೇವರಲ್ಲ ಪ್ರಭಾ. ವಾಗ್ದಾನ ಖಚಿತವಾಗಿ ನಮ್ಮ ಜೀವಿತದಲ್ಲಿ ಎಲ್ಲವನ್ನು ನೆರವೇರುವಂತವಾಗಿ ಪ್ರಭಾ. ಎಷ್ಟು ಜನರು ಯಾವ ವಿಷಯದಲ್ಲಿ ಭಯ ಪಡ್ತಿದ್ರು ಪ್ರಭಾ, ಕುಟುಂಬ ವಿಷಯ, ಆರ್ಥಿಕ ವಿಷಯಗಳು, ಕೋರ್ಟ್ ಕೇಸ್ ವಿಷಯಗಳು, ಸಾಲ, ಹಿಂಸೆ, ಅವಮಾನ ಸ್ಥಿತಿಗಳು ಅಪ್ಪ, ಅನೇಕ ವಿಷಯಗಳಿಗೆ ಭಯ ಪಡುವಂತ ಪರಿಸ್ಥಿತಿ ಎಲ್ಲ ಪ್ರಭು ಈ ಮುಂಜಾನೆ ಸಮಯ ತಂದೆ ಬಿಡುಗಡೆ ಮಾಡ್ತಿದೆಯಪ್ಪ. ಅಪ್ಪ ಅವರ ಜೀವಿತದಲ್ಲಿ ಸಂತೋಷನ ಮಾರ್ಪಡಿಸ್ತಿದೆಯಪ್ಪ ತಂದೆಯವರು. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸಿದಾರೆ ಪ್ರಭಾ. ಅವರು ಪ್ರತಿಯೊಂದು ಭಯದಲ್ಲಿದ್ದಂಥವ್ರ ಜೀವಿತನು ಪ್ರಭಾ ಸಂಪೂರ್ಣವಾಗಿ ಪ್ರಭಾ ಬಿಡುಗಡೆ ಮಾಡ್ತಿದೆಯಪ್ಪ. ಈ ಮುಂಜಾನೆ ಸಮಯದಲ್ಲಿ ತಂದೆ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಸಂತೋಷ, ಆನಂದ, ಸಮೃದ್ಧಿ ಜೀವನಾಗಿ ಮಾರ್ಪಡಿಸು ಪ್ರಭಾ. ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಎಲ್ಲವನ್ನು ನೆರವೇರುವಂತವಾಗಿ ಪ್ರಭಾ. ಈ ಮುಂಜಾನೆ ಸಮಯ ತಂದೆ ಅಪ್ಪ ನಮಗೆ ಒಳ್ಳೆ ಸಮಯ ಕೊಟ್ಟಿದ್ದಕ್ಕಾಗಿ ನಾಮ ಸ್ತೋತ್ರವಾಗಲಿ ಪ್ರಭಾ. ಮುಂಜಾನೆ ಸಮಯ ಎಷ್ಟು ಜನರು ತಂದೆ ಪ್ರಾರ್ಥನೆ ಮಾಡ್ಕೊಳ್ತಿದ್ರು ಪ್ರಭಾ. ಪ್ರತಿಯೊಬ್ಬರ ಜೀವಿತದಲ್ಲಿ ಅವ್ರು ಹೋಗುವಾಗಲೂ ಬರುವಾಗಲೂ ಅವರು ಮಾಡುವ ಕೆಲಸ ಕಾರ್ಯದಲ್ಲಿಯೂ ಅವರು ಭಯದಲ್ಲಿದ್ದಂಥ ಪ್ರತಿಯೊಂದು ಪರಿಸ್ಥಿತಿಯಿಂದ ಬಿಡುಗಡೆ ಮಾಡಿ ಅವರು ಎಲ್ಲ ವಿಷಯ ತಂದೆ ಅವರು ಒಟ್ಟಿಗಿದ್ದು ಪ್ರಭಾ ನೀವೇ ಅವರು ಜಯ ಕೊಟ್ಟು ನೀವೇ ಆಶೀರ್ವದಿಸಿ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ಇನ್ನು ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ಮುಂಜಾನೆ ದೇವರ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಗ್ದಾನಗಳ ಮೂಲಕವಾಗಿ ಎಷ್ಟೋ ನಮ್ಮನ್ನು ಬಲಪಡಿಸಿ ಆತನ ಕೃಪೆಯಿಂದ ನಮ್ಮ ನಡೆಸ್ತಾ ಇದ್ದಾರೆ ಪ್ರಿಯ. ದೇವರ ನಾಮ ಸ್ತೋತ್ರವಾಗಲಿ. ಮತ್ತು ಈ ವಾಗ್ದಾನವು ನಿಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ದೇವರು ಮಾರ್ಪಡಿಸ್ತಾರೆ ಪ್ರಿಯರೇ. ಭಯ ಪಡಬೇಡಿರಿ. ಆಮೇನ್. ಎಲ್ಲರಿಗೂ God bless you.